ಓ ಯಾದವೇಂದ್ರನೇ, ಅನಾಗರಿಕರಾಗಿದ್ದಂತಹ ಯಾದವರನ್ನೆಲ್ಲರನ್ನೂ ಕೂಡ ಒಂದು ಸೇರಿಸುವುದರ ಮೂಲಕವಾಗಿ ಅವರೊಂದು ನಾಗರಿಕವಾದಂತಹ ಸಂಸ್ಕೃತಿಯನ್ನು ಅವರಿಗೆ ಕೊಟ್ಟುಕೊಳ್ಳುವುದರ ಮೂಲಕವಾಗಿ ಅವರೆಲ್ಲರಿಗೂ ನಾಯಕನಾಗಿ ಯಾದವೇಂದ್ರ ಎನ್ನುವ ಹಾಗೆ ನೆಗಳತೆಗೆ ಪಾತ್ರನಾದವ ನೀನಿದ್ದಿ.
ತಾಮ್ರಧ್ವಜ, ಹ ಹ ಹ್ಮ್
ಯಾದವೇಂದ್ರನೇ, ಏನು ಮಾಡಿದೆ ನೀನು, ಏನು ಮಾಡಿದೆ?
ಹಾ
ಜ್ಞಾನಿಗಳಾಡಿದಂತಹ ಮಾತು, ಭಾಗವತೋತ್ತಮರಾಡಿದಂತಹ ಮಾತು ಯಾವ ಕಾಲಕ್ಕೂ ಹುಸಿಯಾಗುವುದಿಲ್ಲ ಎನ್ನುವುದನ್ನು ನಂಬಿದವ ನಾನಿದ್ದೇನೆ.
ಹ್ಮ್ ಹ ಹ
ಅದನ್ನು ಈ ಕಾಲಕ್ಕಾಗುವಾಗ ನೀನು ಸತ್ಯವಾಗಿಸಿ ಬಿಟ್ಟೆಯಲ್ಲ.
ಆ
ಮಾತಿನ ಬರದಲ್ಲಿ ನಾನೇನು ಆಡಿದವನಿದ್ದೆ.
ಹ್ಮ್
ಅರ್ಜುನ ಏನು ನೀನೇ ಒಂದಿಂದೊಮ್ಮೆಗೆ ನನ್ನ ಮುಂಭಾಗದಲ್ಲಿ ಯುದ್ಧವನ್ನು ಮಾಡುವುದಕ್ಕೆ ಬಂದೀಂತಾದರೂ ಕೂಡ ನನ್ನ ಪರಾಕ್ರಮವನ್ನು ನಿನ್ನ ಮುಂಭಾಗದಲ್ಲಿ ನಾನು ತೋರಿಸಿಕೊಡ್ತೇನೆ ಅಂತ ಒಮ್ಮೆ ನಾನು ಹೇಳಿದ್ದು ಹೌದು.
ಅಲ್ವಾ? ಹ
ಅದಕ್ಕನುಗುಣವಾಗಿಯೇ ನೀನೂ ನನ್ನ ಕೂಡ ಯುದ್ಧವನ್ನು ಮಾಡುವುದಕ್ಕೆ ಬಂದೆ.
ಹ ಹ್ಮ್ ಹ
ಅಷ್ಟಲ್ಲ, ಆ ಕಿರೀಟಿ ಬಲುಹುಳ್ಳವ ಮಾತ್ರ ಅಲ್ಲ, ವಾಂಚೆ ಇದ್ದವ ನೀನು ಹೌದು ಅಂತಾದ್ರೆ ಚಕ್ರವನ್ನು ಹಿಡಿದುಕೊಂಡು ಬಾ ಎನ್ನುವ ಹಾಗಲೂ ನಿನ್ನಲ್ಲಿ ನಾನು ಆಡಿದ್ದೆ.
ಹ ಹ
ಅದನ್ನು ನೀ ನಿಜವಾಗಿಸಿ ಬಿಟ್ಟೆಯಲ್ಲ.
ಹ್ಮ್
ಚಕ್ರಧಾರಿಯಾಗಿದ್ದುಕೊಂಡೇ ನನ್ನ ಮುಂಭಾಗಕ್ಕೆ ನೀನು ಬಂದಿ.
ಹ
ಬರುವುದಕ್ಕೆ ಕಾರಣವಾದುದು ಯಾವುದು? ನಾ ಪ್ರಯೋಗಿಸಿದಂತಹ ಶಸ್ತ್ರಗಳ ಮೂಲಕವಾಗಿ ಅರ್ಜುನನೆನ್ನುವ ಮೂರ್ಛಾಸ್ಥಿತಿಯನ್ನು ಹೊಂದಿದ ಕಾಲಕ್ಕೆ ಅವನನ್ನು ರಕ್ಷಿಸುವುದಕ್ಕೋಸ್ಕರವಾಗಿಯೇ ಪಾರ್ಥಸಾರಥಿಯಾದಂತಹ ನೀನು ಚಕ್ರಧಾರಿಯಾಗಿ ನನ್ನ ಮುಂಭಾಗಕ್ಕೆ ಬಂದವನಿದ್ದಿ.
ಹ ಹ
ನಿನ್ನ ಭಕ್ತ ನಾನು ಎನ್ನುವುದು ಈ ಕಾಲಕ್ಕೆ ನನಗೆ ಸ್ಪಷ್ಟವಾಗಿ ವೇದ್ಯವಾಗುವುದಕ್ಕೆ ತೊಡಗಿದೆ.
ಹ್ಮ್
ಭಕ್ತರ ಆಧೀನ ಭಗವಂತ ಅಂತ ನಾ ತಿಳಿದುಕೊಂಡಂತಹ ಸತ್ಯ, ಅದನ್ನ ಈ ಕಾಲಕ್ಕೆ ನೀನು ಸತ್ಯವಾಗಿಸಿದೆಯಲ್ಲ ಯಾದವೇಂದ್ರನೇ, ಯಾದವೇಂದ್ರನೇ.
ಹ ಹ
ಪಾರ್ಥ ಈ ಕಾಲಕ್ಕೂ ಕೂಡ ಮೂರ್ಛಾ ಸ್ಥಿತಿಯಲ್ಲೇ ಇದ್ದಾನೆ. ನೀನೊಬ್ಬನೇ ಈ ಕಾಲಕ್ಕಾಗುವಾಗ ಇದ್ದಿ. ಬೆರಗಿನಲ್ಲಿ ನಿನ್ನ ಮುಂಭಾಗಕ್ಕೆ ನಾ ಬಂದವನಿದ್ದೇನೆ.
ಹ್ಮ್
ಶರಣಾಗತ ಭಾವದಿಂದ ನಿನ್ನ ಅಡಿದಾವರೆಗಳಿಗೆ ನಾ ಎರಗಿದವನಿದ್ದೇನೆ.
ಆಹಾ
ಕೃಷ್ಣ, ನೀನೇ ರಕ್ಷಿಸಬೇಕು ಎನ್ನುವಂತಹ ಭಾವದಿಂದಲೇ ಇಂತಹ ಒಂದು ಯಜ್ಞವನ್ನು ಯಾಗವನ್ನು ನಾವು ಕೈಗೊಂಡವರಿದ್ದೇವೆ.
ಹಾ
ಎಲ್ಲರೂ ಬೆರಗಿನಲ್ಲಿ ನೋಡ್ತಾ ಇದ್ದಾರೆ, ನೋಡ್ತಾ ಇದ್ದಾರೆ, ತಾಮ್ರಧ್ವಜ ಏನು ಮಾಡ್ತಾ ಇದ್ದಾನೆ ಎನ್ನುವುದಾಗಿ.
ಹ್ಮ್ ಹಾ
ಬೇರೇನು ಮಾಡುವುದಿಲ್ಲ. ಪಾರ್ಥ ಹೇಗೂ ಮೂರ್ಛಾ ಸ್ಥಿತಿಯಲ್ಲಿದ್ದಾನೆ.
ಹ್ಮ್
ನೀನಿಲ್ಲಿರುವುದು ಸರಿಯಲ್ಲ ದೇವರೇ.
ಹಾ
ನಿನ್ನಡಿದಾವರುಗಳಿಗೆ ಮತ್ತೊಮ್ಮೆ ಎರಗಿದ್ದೇನೆ.
ಹಾ
ನಿನ್ನ ಎರಡು ಪಾದಗಳನ್ನು ತನ್ನ ಕರದಲ್ಲಿ ನಾ ಹಿಡಿದುಕೊಂಡು ನೆತ್ತಿಯ ಮೇಲೆ ಆಗ್ರಾಣಿಸಿಕೊಂಡವನಿದ್ದೇನೆ ನಿನ್ನ ಪಾದವನ್ನ.
ಹಾ ಓಹೋ.
ಎಂತಹ ಪಾದ, ಪರಮ ಪುನೀತವಾದಂತಹ ಪಾದ ನಿನ್ನದು ಎನ್ನುವುದನ್ನು ನಾನೂ ತಿಳಿದುಕೊಂಡವನಿದ್ದೇನೆ.
ಹ್ಮ್ ಹಾ
ಹಾಗಾಗಿ ತಡ ಮಾಡುವುದಲ್ಲ, ನಿನ್ನನ್ನು ಅಮುಕಿ ಹಿಡಿದು ಕಂಕುಳಲ್ಲಿ ಇಟ್ಟುಕೊಂಡವನಿದ್ದೇನೆ.
ಹಾ
ನಮ್ಮ ಅಯ್ಯನ ಮುಂಭಾಗದಲ್ಲಿ ನಿನ್ನನ್ನು ತೋರಿಸಿಕೊಳ್ಳುವುದಕ್ಕಾಗಿ ನಿನ್ನನ್ನು ಕಂಕುಳದಲ್ಲಿ ಇಟ್ಟುಕೊಂಡು ಸಾಗುತ್ತೇನೆ, ಸಾಗುತ್ತೇನೆ, ಸಾಗುತ್ತೇನೆ.
ಕಿರೀಟಿ, ತೊಡು ಕಿರೀಟಿ.
ತುಳದರೆ ನಿಮ್ಮ ಹತವೈರಿಗೆ ತಿಳಿಸಿಕೊಳ್ಳುತ್ತಗೆನ್ನುವುದಲ್ಲ. ಕಡಲ ಭಯನನು ಬೇಳೆ ವಾಸವಿ ತಡೆಯದಪ್ಪನು ಸೇದುದು.
ಹೊಡೆವನಿತರೋಳ್ ಸವ್ಯಸಾಚಿಯ ಕಳುಗಿ ಪಾದದಿ ಮೆಟ್ಟುದ ಬಿಡದೆ ಕಕ್ಷದ ಲೌಕು ತೀರ್ವರು ಮಿನುಗಲೀಯದೆ ಹೊಡವಿ ಕುರುಳುದ ಒಂದರಾಗ ಸಮರಕ್ಕೆ ಬಂದ ಹಾಗ.
ಅಯ್ಯ ಕಿರೀಟಿ ಪಾರ್ಥ ಅರ್ಜುನ, ಕೇಳಯ್ಯ ನೋಡು, ಯುದ್ಧ ಮಾಡುತ್ತಾ ಇದ್ದ ಹಾಗೆ ತಾಮ್ರಧ್ವಜನ ಪರಾಕ್ರಮವನ್ನು ನೋಡಿದೆಯ.
ದೇವ ದೇವ, ಹಾ ಹ್ಮ್ ಹ್ಮ್ ಹ್ಮ್
ನನ್ನ ಪಾದವನ್ನು ಹಿಡಿದು, ನನ್ನ ಕರಗಳನ್ನು ಹಿಡಿದು ಭುಜದ ಒಳಗೆ ಅಮುಕಿಕೊಂಡು ಕೊಂಡು ಹೋಗುತ್ತಾ ಇದ್ದಾನೆ.
ಹ್ಮ್ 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 ಆ ಆ
ನನಗೆ ರಕ್ಷಣೆ ಬೇಕು. ಆದ್ದರಿಂದ ಕಿರೀಟಿ, ವಿಳಂಬಿಸಬೇಡ, ತೊಡು ತೊಡು, ನನ್ನನ್ನು ರಕ್ಷಿಸಯ್ಯ, ರಕ್ಷಿಸು.
ದೇವ, ಬತ್ತಳಿಕೆಯಿಂದ ಶರವನ್ನು ತೆಗೆದಿದ್ದೇನೆ, ಪ್ರಯೋಗಿಸುತ್ತೇನಂತೆ.
ಆ ಹಾ ಹಾ.
ಉದ್ದಣ್ಣ ಭುಜಬಲದೋಳ್ವರನೋನದ್ದೇ ಉದ್ದಣ್ಣ ಭುಜಬಲದೋಳ್ವನೋರ್ವನೊತ್ತಿ ಬಿದ್ದರೆಳೆಯೋಳ್ ಮೂವರು ನೊಂದು ಮೂರ್ಛೆಗೊಂಡಿರ್ತಲದರೋಳ್ ಪಾರ್ಥ ಶೌರಿಗಳು ಬಳಿಕ ತಾಮ್ರಧ್ವಜ ಸತ್ವದಿಂದ
ಎದ್ದು ನೋಡಿದರೆ
ಎದ್ದು ನೋಡಿದನಲ್ಲೇ ತನ್ನೊಡನೆ ಕಾಳಗಕ್ಕೆ ಹೊತ್ತುವ ಧನರಾನನು ಕಾಣದೆ ಎಲ್ಲರಂ ಗೆದ್ದು ಎರಡು ಕುದುರೆಯಂ ಕೊಂಡುಳಿದ ಪಡೆ ಸಹಿತ ತಿರುಗಿದ ವಹಿಲದಿಂದ.
ಅಮಮ ಅಮಮ ಅಮಮ, ಏನಾಗಿ ಹೋಯಿತು, ಏನಾಗಿ ಹೋಯಿತು? ಒಮ್ಮಿಂದೊಮ್ಮೆಗೆ ಎದ್ದು ನೋಡಿದಾಗ ಬೀಳುವುದಕ್ಕೆ ಕಾರಣ ಏನು ಎನ್ನುವುದನ್ನು ತರ್ಕಿಸಿಕೊಳ್ಳುವುದಕ್ಕೆ ಸಾಧ್ಯವಾಯಿತು. ಉದ್ದಂಡ ಬಲದಿಂದ ನಾವು ಮೂರ್ವರು ಕೂಡ ಒಮ್ಮಿಂದೊಮ್ಮೆಗೆ ರಣದಲ್ಲಿ ಬಿದ್ದವರು ಹೌದು. ಕಂಕುಳದಲ್ಲಿ ಅಮುಕಿ ಕೃಷ್ಣನನ್ನ ಅಪ್ಪನ ಬಳಿಗೆ ಕರೆದೊಯ್ಯುತ್ತೇನೆ ಎನ್ನುವ ಹಾಗೆ ಹಿಡಿದುಕೊಂಡು ಹೋಗುತ್ತಿರುವಂತಹ ಸಮಯದಲ್ಲಿ ಮೂರ್ಛಾ ಸ್ಥಿತಿಯಲ್ಲಿದ್ದಂತಹ ಪಾರ್ಥನನ್ನು ಎಚ್ಚೆತ್ತಿಕೊಳ್ಳುವುದರ ಮೂಲಕವಾಗಿ ಅವನಿಗೆ ಆಜ್ಞೆಯನ್ನ ಕೊಟ್ಟಲ್ಲ, ಅವರವರ ರಕ್ಷಣೆಯನ್ನು ಅವರವರು ಮಾಡಿಕೊಳ್ಳಿ, ತೊಡು ಕಿರೀಟಿ ಮಹಾಸ್ತ್ರವನ್ನ ಎನ್ನುವ ಹಾಗೆ ಪಾರ್ಥ ಪ್ರಯೋಗಿಸಿದಂತಹ ಅಸ್ತ್ರ ಎನ್ನುವುದು ನನ್ನ ಬಳಿಗೆ ಬರುವುದಕ್ಕಿಂತ ಮೊದಲಾಗಿಯೇ ಎಡದ ಕಾಲಿನಿಂದ ಪಾರ್ಥನನ್ನ ನಾವೊದ್ದೆ, ಅವ ನೇರವಾಗಿಯೇ ಕೆಳಕ್ಕೆ ಉರುಳಿದವನಿದ್ದಾನೆ. ಆದರೆ ಅವ ಪ್ರಯೋಗಿಸಿದಂತಹ ಬಾಣ ಎನ್ನುವುದು ನನ್ನ ಮೇಲ್ಭಾಗಕ್ಕೆ ಬೀಳುವುದರ ಮೂಲಕವಾಗಿ ನಾನೂ ಬಿದ್ದುಕೊಂಡೆ. ನಾನು ಬೀಳುವ ಕಾಲಕ್ಕೆ ನನ್ನ ಕಂಕುಳದಲ್ಲಿದ್ದಂತಹ ಕೃಷ್ಣನೂ ಕೆಳಗೆ ಬಿದ್ದ ಅಂತ ಆದರೆ ಮೂವರು ಏಕಕಾಲಕ್ಕೆ ನರದಲ್ಲಿ ಉರುಳಿದವರಿದ್ದೇವೆ. ಉರುಳಿ ಎಷ್ಟು ಸಮಯ ಆಯಿತು ಅಂತ ಗೊತ್ತಾಗಲಿಲ್ಲ. ಎದ್ದು ನೋಡಿದೆ ಅಂತಾದರೆ ಆಶ್ಚರ್ಯವೇ ಆಶ್ಚರ್ಯ, ಯಾರೂ ಕಾಣಿಸುತ್ತಾ ಇಲ್ಲ. ಒಮ್ಮಿಂದೊಮ್ಮೆಗೆ ಕೆಳ ನೋಡಿದೆ ಅಂತಾದರೆ ಕೃಷ್ಣಾರ್ಜುನರು ಇನ್ನೂ ಬಿದ್ದುಕೊಂಡೇ ಇದ್ದಾರೆ. ಹಾಗಾದರೆ ಇದುವೇ ಸರಿಯಾದ ಸಮಯವಲ್ಲವೇ ಕೃಷ್ಣನನ್ನ ಕರೆದುಕೊಂಡು ಹೋಗುವುದಕ್ಕೆ? ತಡ ಯಾಕೆ? ನೇರವಾಗಿಯೇ ಬಿದ್ದಂತಹ ಕೃಷ್ಣನನ್ನ ಎತ್ತಿಕೊಳ್ಳುವುದಕ್ಕೆ ಪ್ರಯತ್ನಿಸ್ತೇನೆ, ಪ್ರಯತ್ನಿಸ್ತೇನೆ. ಇಲ್ಲ, ಸಾಧ್ಯವಾಗುತ್ತಾ ಇಲ್ಲ, ಸಾಧ್ಯವಾಗುತ್ತಾ ಇಲ್ಲ ಅಂತಾದರೆ ಯಾಕೆ ಹೀಗಾಯಿತು?
ಆಗೋದಿಲ್ಲ.
ಆಗ ತನ್ನ ಕಂಕುಳದಲ್ಲಿ ಹಿಡಿದುಕೊಂಡು ಹೋಗುವುದಕ್ಕೆ ಸುಲಭವಾಗಿಯೇ ಇವ ಬರುತ್ತಾ ಇದ್ದ. ಈಗ ಎತ್ತಿಕೊಂಡು ಹೋಗಬೇಕು, ತನ್ನ ಬಲದಲ್ಲಿ ಕೊಂಡು ಹೋಗಬೇಕು ಎನ್ನುವ ಹಾಗೆ ಬಯಸಿದೆ ಅಂತಾದರೆ ಕೊಂಡು ಹೋಗುವುದಕ್ಕೆ ಸಾಧ್ಯವಿಲ್ಲ ಅಂತಾದರೆ ಹತ್ತಿಯ ಹಾಗೆ ಹಗುರವಾಗುವುದಕ್ಕೂ ಭುವಿಯ ಭಾರದ ಹಾಗೆ ಭಾರವಾಗುವುದಕ್ಕೂ ಇವ ಸಮರ್ಥನಿದ್ದಾನೆ ಎನ್ನುವುದು ಸ್ಪಷ್ಟವಾಗುತ್ತದೆ.
ಆಹೋ.
ಆಗ ನನ್ನಲ್ಲಿದ್ದುದು ಭಕ್ತಿಯ ಭಾವ, ಈಗ ಇದ್ದುದು ತನ್ನ ಬಲ ಎನ್ನುವಂತಹ, ನಾನು ಎನ್ನುವಂತಹ ಭಾವ.
ಅಹಂಕಾರ.
ಹಾಗಾದರೆ ಭಗವಂತ ಒಲಿಯುವುದು ಭಕ್ತಿಗೆ ಎನ್ನುವುದನ್ನು ಇವ ತೋರಿಸಿಕೊಟ್ಟವನಿದ್ದಾನೆ. ಭಗವಂತನ ಮುಂಭಾಗದಲ್ಲಿ ನಾನು ಎನ್ನುವಂತಹ ಭಾವ ಇರಬಾರದು, ನಾನಲ್ಲ ನಾವು ಎನ್ನುವಂತಹ ಭಾವದಿಂದ ಇವನನ್ನ ಪೂಜಿಸಿದೆವು ಅಂತಾದರೆ ಇವ ಕೊಂಡು ಹೋಗುವುದಕ್ಕೂ ಸಮರ್ಥನಿದ್ದಾನೆ ಅಂತ ತೋರಿಸಿಕೊಟ್ಟವನಿದ್ದಾನೆ. ಹೌದು, ಇವನನ್ನ ಕೊಂಡು ಹೋಗುವುದಕ್ಕಾಗದಿದ್ರೆ ಏನು, ಇವ ನಮ್ಮಲ್ಲಿಗೆ ಬರುವ ಹಾಗೆ ಯಾಕೆ ಮಾಡಬಾರದು? ಅದಕ್ಕಾಗಿ ಇವರು ಪೂಜಿಸಿ ಬಿಟ್ಟಂತಹ ತುರಗ ಇದೆ, ನಮ್ಮ ಬಳಿಯಲ್ಲೇ ಇದೆ, ನಾವು ಬಿಟ್ಟಂತಹ ತುರಗೆ ಇದೆ. ಈ ಎರಡು ತುರಗಳನ್ನು ಹಿಡಿದುಕೊಂಡು ಅಪ್ಪನ ಬಳಿಗೆ ಸಾಗುತ್ತೇನೆ, ಸಾಗುತ್ತೇನೆ, ಸಾಗುತ್ತೇನೆ.
ಪಾರ್ಥ,
ದೇವ,
ನೋಡಿದ್ಯಾ?
ಹಾ,
ಇಬ್ಬರು ಮೂರ್ಛಿತರಾದದ್ದು.
ಹೌದು.
ಎದ್ದು ಬಂದು ನೋಡಿದ್ರೆ ತಾಮ್ರಧ್ವಜ ಇಲ್ಲ, ಕುದುರೆಯೂ ಇಲ್ಲ.
ಕಾಣುತ್ತಿಲ್ಲ,
ನಮ್ಮ ಯಾಗ ಸಂಪೂರ್ಣ ಆಗಬೇಕಂತಾದ್ರೆ ಕುದುರೆ ಬೇಕೇ ಬೇಕಾಗುತ್ತದೆ.
ಹೌದು.
ಅದಕ್ಕೆ ಬೇಕಾದ ಒಂದು ಉಪಾಯ ಹೇಳುತ್ತೇನೆ.
ಏನು ದೇವ?
ಇನ್ನು ಶಕ್ತಿಯ ಪ್ರಯೋಗ ಅಲ್ಲ, ಯುಕ್ತಿಯ ಪ್ರಯೋಗ ಆಗಬೇಕು.
ಮತ್ತೆ ಹೇಗೆ?
ಹೇಗಂತ ಹೇಳಿದ್ರೆ ನೀನ್ ನಿರೀಕ್ಷಿಸ್ತಾ ಇರು. ಇನ್ನು ಈ ವೇಷ ಆಗ್ಲಿಕ್ಕಿಲ್ಲ, ನಮ್ಮ ವೇಷ ಬದಲಾವಣೆ ಆಗಬೇಕು.
ಮತ್ತೆ ಈಗ ವೇಷ ಬದಲಾಯಿಸಬೇಕು.
ಹೌದೌದು,
ಹೇಗೆ ವೇಷ ಬದಲಾಯಿಸುವುದು?
ಎಲ್ಲರೂ ಬೆಲೆ ಕೊಡುವಂಥದ್ದು ಬ್ರಾಹ್ಮಣ ವೇಷ.
ಆ ಆ
ಭೂಸುರ, ಭೂಮಿಯಲ್ಲಿ ಸಂಚರಿಸುವ ದೇವತೆಗಳು ಅಂತ ಅರ್ಥ. ಆದ್ದರಿಂದ ಭೂಸುರ ವೇಷ ಧರಿಸೋಣ. ನೀನು ನನ್ನ ಶಿಷ್ಯನಾಗು.
ಅಲ್ಲ, ಮೊದಲೇ ನಾನು ನಿಮ್ಮ ಶಿಷ್ಯ, ಇನ್ನು ಈಗ ಶಿಷ್ಯನಾಗುವುದಕ್ಕೆ ಏನೂ ಇಲ್ಲ, ಶಿಷ್ಯನಾಗಿಯೇ ಬರುತ್ತೇನೆ.
ಹಾ ಹಾ, ಹೌದು, ಹೀಗೆ ಹೋಗೋಣ, ಪ್ರಯತ್ನ ಮಾಡೋಣ.
ಹ್ಮ್ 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 ಆಗಲಿ ದೇವ.
ಪಟ್ಟಣದ ಪುರವಲಯದು ಚಿತ್ರಮಯವಾಗಿ ಪಟ್ಟಣದ ಪುರವಳಯುದೋಳ್ ಚಿತ್ರಮಯವಾಗಿ ಕಟ್ಟಿದ ಧ್ವರ ಮಂಟಪದ ನಡುವೆ ದೀಕೆಯೋ ನೆಟ್ಟನೆ ಪರಿಗ್ರಹಿಸಿ ಭೂಸುರರ್ ವಿರಸಿ ಕುಳ್ಳಿರ್ದ ಪಿತಂಗೆ ಬಂದು ಓ
ಕಾಣುವುದೆಲ್ಲ ಕಾಣಿಕೆಯಲ್ಲ, ಕಾಣಿಕೆಗಳೆಲ್ಲವೂ ಕಾಣಿಸಬೇಕೆಂದೇನೂ ಇಲ್ಲ. ಆದರೆ ಬದುಕಿನಲ್ಲಿ ಹೊಂದಿಕೊಂಡಂಥ ಕಾಣಿಕೆಗಳು ಯಾವುದಿದೆಯೋ ಅದನ್ನೇ ಕಾಣಬೇಕೆಂಬಂಥ ಮಹತ್ವಾಕಾಂಕ್ಷೆಯನ್ನು ಹೊಂದಿಕೊಂಡವನು ಈ ಮಯೂರಧ್ವಜನು. ಬದುಕಿನಲ್ಲಿ ಪುಣ್ಯಪ್ರದವಾದದ್ದು ಹಲವಾಗಿರುತ್ತವೆ. ಶ್ರೀಮನ್ನಾರಾಯಣನ ಅಂಗುಟದಿಂದ ಹುಟ್ಟಲ್ಪಟ್ಟಂತಹ ಗಂಗಾ ನದಿಯ ಸ್ಪರ್ಶದಿಂದಲೇ ಸಕಲ ಪಾಪಗಳು ನಾಶವಾಗಿ ಪುಣ್ಯವರ್ಧನೆಯಾಗುತ್ತದೆ. ಮಂತ್ರದ್ರಷ್ಟಾರರಾದಂಥ ಮುನಿಗಳಿಂದ ಉಲ್ಲೇಖಿತವಾದಂಥ ಮಂತ್ರಗಳನ್ನು ಆಲಿಸಿದ್ದಾದರೆ ಅದರಿಂದ ಪುಣ್ಯ ಲಭ್ಯವಾಗುತ್ತದೆ. ಬಾದರಾಯಣರಿಂದ ಉಲ್ಲೇಖಿತವಾಗಿ ಭೀಷ್ಮರಿಂದ ಉಪದೇಶಿತವಾದಂಥ ವಿಶೇಷವಾದಂಥ ವಿಷ್ಣು ಸಹಸ್ರನಾಮವನ್ನು ಆಡಿದ್ದಾದರೆ ಸಾಕಂತೆ, ಸಕಲ ಪುಣ್ಯಗಳು ಲಭ್ಯವಾಗುತ್ತದೆ. ಆದರೆ ಆಲಿಸುವುದರಿಂದಲೂ ಸ್ಪರ್ಶಿಸುವುದರಿಂದಲೂ ವೀಕ್ಷಿಸುವುದರಿಂದಲೂ ಸಕಲವೂ ಪುಣ್ಯವೇ ಆಗಿ ಒದಗಿ ಬರಬಹುದಾದಂಥ ಶ್ರೀಮನ್ನಾರಾಯಣನನ್ನೇ ಕಾಣಬೇಕೆಂಬಂಥ ವಿಶಿಷ್ಟವಾದಂಥ ವಿಶೇಷವಾದಂಥ ಆಕಾಂಕ್ಷೆಯನ್ನು ಹೊಂದಿಕೊಂಡವನು ನಾನು. ಅದಕ್ಕಾಗಿಯೇ ಪೂರ್ಣಾವತಾರಿಯಾಗಿ ಇಳಿದು ಬಂದಂತಹ ಶ್ರೀಮನ್ನಾರಾಯಣ ಸ್ವರೂಪನಾದಂತಹ ಶ್ರೀಕೃಷ್ಣ ಎಂದು ಒದಗಿ ಬರುತ್ತಾನೆ ಅಂತ ನಾನು ಕಾದಿದ್ದಂಥ ಕಾಲದಲ್ಲಿ ನಾರದ ಮುನಿಗಳಿಂದ ಉಪದೇಶಿತವಾಗಿ ವಿಶಿಷ್ಟವಾಗಿ 8ನೆಯ ಯಾಗವನ್ನು ಕೈಗೊಂಡದ್ದು. ಆದ್ದರಿಂದಲೇ ನರ್ಮದಾ ತೀರದಲ್ಲಿ ಹರಿಯುವ ನೀರನ್ನೇ ನೋಡುತ್ತಲೇ ನನ್ನ ಜೀವನವನ್ನು ಸಮೀಕರಿಸಿಕೊಂಡವನು ನಾನು. ಹರಿಯುವ ಈ ಜೀವನದಲ್ಲಿ ಹೇಗಿರಬೇಕು ಎನ್ನುವುದಕ್ಕೆ ಅದು ತನ್ನ ಗುರಿಯನ್ನು ಸಾಗುವುದೇ ನನಗೆ ಮಾರ್ಗದರ್ಶಿತವಾಗುತ್ತದೆ. ಆದ್ದರಿಂದ ಸದಾ ಶ್ರೀಮನ್ನಾರಾಯಣ ಸ್ವರೂಪನಾದಂತಹ ಶ್ರೀಕೃಷ್ಣನನ್ನು ಧ್ಯಾನಿಸುತ್ತಾ ಪಟ್ಟಣದ ಹೊರವಲಯದಲ್ಲಿ ಇಂದೆಲ್ಲ ನಾಳೆ ಶ್ರೀಕೃಷ್ಣ ಸ್ವಾಮಿ ನನಗೆ ಒದಗುತ್ತಾನೆ ಅಂತ ನಾನು ಕಾದು ಕುಳಿತರೆ ಯಾರದು ಬಂದದ್ದು? ಬಂದವನಾರು?
ಜನಕ.
ತಾಮ್ರಧ್ವಜ.
ಅಡಿದಾವರಗಳಿಗೆ ಎರಗಿದವನಿದ್ದೇನೆ.
ಎದ್ದೇಳು ಮಗನೇ.
ಎರಡು ಅಶ್ವಗಳನ್ನ ನಿಮ್ಮ ಪದತಳದಲ್ಲಿ ಸಮರ್ಪಿಸಿದವನಿದ್ದೇನೆ.
ಮಗನೇ, ಹೋಗಬೇಕಾದ್ರೆ ಒಂದು ಅಶ್ವವನ್ನು ಕೊಂಡೊಯ್ದವನು. ಉಭಯ ಅಶ್ವಗಳನ್ನು ಪಾದಮೂಲದಲ್ಲಿಟ್ಟು ನಮಸ್ಕರಿಸಿದ್ದೇನೆ ಅಂದರೆ ಏನು ಮಗನೇ ಇದು?
ಕೇಳು ಮಗನೇ, ಈ ಚೋದ್ಯವಿದೇನು?
ಕೇಳು ಮಗನೇ, ಈ ಚೋದ್ಯವಿದೇನು? ಹೇಳು ಮನದಿರವೇನೆಂಬುದ ನೀನು. ಪರುಷವಾಗದ ಮುನ್ನ ಬರುವಾಗ ಮವೆ ನಿನ್ನ ಧರಣಿ ಬರುಡನೀಗ ಪುರವಾದುರೋ. ಮರೆ ಮಾಜಾದು ಸೂರಿನ್ನ ದುರಗವರದು ಚಿನ್ನ ಭರಣ ಭೂಷಣದಿಂದ ಮೆರೆವುತ್ತಲಿಗುರು. ಮರಮಾಜದು ದುರಿನ್ನ ತುರಗವರದು ಚಿನ್ನ ಭರಣ ಭೂಷಣದಿಂದ ಮೆರೆವುತ್ತಲಿಹುದು. ಕೇಳು ಮಗನೇ, ಈ ಚೋದ್ಯವಿದೇನು?
ಸುಕುಮಾರ.
ಅಪ್ಪ.
ಸುರಮುನಿ ನಿರ್ದೇಶಿತವಾಗಿ ಎಂಟನೆಯ ಯಾಗವನ್ನು ಮಾಡಬೇಕು ಅಂತ ನಿರ್ಧಾರ ಕೈಗೊಂಡ ಕಾಲಕ್ಕೆ ಪೂಜಿಸಿ ಬಿಟ್ಟಂತ ಅಶ್ವವನ್ನು ಒಡಗೂಡಿಕೊಂಡು ಸಾಗಿದವನು ನೀನು.
ಹೌದು.
ಅನ್ಯಾನ್ಯ ನಗರಗಳನ್ನು ಆ ತುರಗ ತಿರುಗುತ್ತದೆ. ಅವರು ನೀಡಲ್ಪಟ್ಟಂತಹ ಕಪ್ಪ ಕಾಣಿಕೆಯನ್ನು ಹೊಂದಿಕೊಂಡು ವರ್ಷ ಪರ್ಯಂತ ತಿರುಗಾಡುವುದಕ್ಕೆ ದೀಕ್ಷಾಬದ್ಧನಾಗಿ ನೀನೂ ಹೊರಟವನು, ಯಾಗ ದೀಕ್ಷಿತನಾಗಿ ನಾನೂ ಉಳಿದವನು.
ಹೌದು.
ಆದ್ದರಿಂದಲೇ ನೀನು ಬಂದಾಗ ಅಪೇಕ್ಷಣೀಯವಾಗಿ ಪ್ರೀತಿಪೂರ್ವಕವಾಗಿ ನಾನು ಆಶೀರ್ವದಿಸಿದೆ ಅಂತಾದರೂ ಆಶ್ಚರ್ಯಚಕಿತನಾದದ್ದು. ಮಗನೇ.
ಅಪ್ಪ.
ತುರಗವನ್ನು ತಂದು ನನ್ನ ಪಾದಮೂಲಗಳಲ್ಲಿ ಸರ್ವಾಲಂಕಾರ ಭೂಷಿತವಾದಂಥ ತುರಗ ನನ್ನ ಪಾದಮೂಲಗಳಿಟ್ಟು ನಮಸ್ಕರಿಸಿದರೆ ಅಷ್ಟೇ ಅಲಂಕೃತವಾದಂಥ ಇನ್ನೊಂದು ತುರಗವನ್ನು ಜೊತೆಯಲ್ಲಿ ತಂದದ್ದು ಕಾಣ್ತಾ ಇದೆ.
ಎರಡೂ ತುರಗವನ್ನು ಸಮರ್ಪಿಸಿದವನಿದ್ದೇನೆ.
ಕಪ್ಪ ಕಾಣಿಕೆಗಳು ಬಂದರೆ ನಾನು ಆಶ್ಚರ್ಯಚಕಿತನಾಗಬೇಕಾದದ್ದಿಲ್ಲ. ಯಾಕೆಂದರೆ ಸಜ್ಜನರಾದಂಥ ಅನೇಕ ರಾಜರುಗಳು ತಾವಾಗಿಯೇ ಕಪ್ಪ ಕಾಣಿಕೆಯನ್ನು ಕೊಟ್ಟಂಥ ಅನುಭವಗಳು ನಮಗೆ ಹಿಂದೆ ಇದೆ.
ಸರಿ.
ಆದರೆ ಅದನ್ನಲ್ಲ ನೀನು ತಂದಂಥದ್ದು. ಸಕಲರು ನಿನ್ನೊಡಗೂಡಿದಂತಂದಷ್ಟು ಮಂದಿಯನ್ನು ಒಡಗೂಡಿಕೊಂಡು ನೀನು ಮುಂಚೂಣಿಯಲ್ಲಿ ನಿಂತುಕೊಂಡು ನನ್ನ ಮುಂದೆ ಬಂದದ್ದು.
ಉಭಯ ತುರಗಗಳನ್ನಿಟ್ಟು ನಮಸ್ಕರಿಸಿತಿ ಎನ್ನುವುದು ನನಗೆ ಆಶ್ಚರ್ಯ.
ಓ,
ಯಾಕೆ ವರ್ಷ ಪೂರೈಸಲಿಲ್ಲ ಎನ್ನುವುದು ಪ್ರಶ್ನಾರ್ಹವಾಗಿಯೇ ಉಳಿಯುತ್ತದೆ ಮಗನೇ.
ಸತ್ಯ.
ಒಂದು ವರ್ಷ ತಿರುಗಾಟವನ್ನು ಪೂರೈಸಿಯೇ ಬರಬೇಕಾದವನು.
ಹೌದು.
ಆಗಲ್ವೇ ನಾನು ಸಂತೃಪ್ತನಾಗುವುದಕ್ಕೆ ಸಾಧ್ಯವಿರುವುದು. ಅದನ್ನು ಹೊರತುಪಡಿಸಿ ಕೆಲವೇ ದಿನಗಳಲ್ಲಿ ಮರಳಿ ನೀನು ಈ ಕಡೆಗೆ ಬಂದೆ ಅಂತಂದರೆ ಯಾಕೆ ಹೀಗೆ ಮಾಡಿದೆ ಅಂತ ಆಶ್ಚರ್ಯವಾಗುತ್ತದೆ. ಮಗನೇ, ತೊಡಕಾದುದೇನು?
ಏನು?
ಜೊತೆಯಲ್ಲಿ ತಂದಂತ ತುರಗ ಇದೆ ಅಂತ, ಇದು ಈ ತುರಗ ಯಾಕೆ ಬಂತು, ಯಾರದ್ದು ಬಂತು, ಅದು ನೀನೇನು ಉದ್ದೇಶಿದೆ ಅಂತ ಅರ್ಥ ಆಗಲಿಲ್ಲ ಮಗನೇ.
ಅಪ್ಪ
ಮಗನೇ,
ವರ್ಷ ಪೂರ್ಣವಾಗುವುದಕ್ಕಿಂತ ಮೊದಲಾಗಿಯೇ ತುರಗ ಎರಡನ್ನ ತಂದ ಕಾಲಕ್ಕೆ ಯಾರಿಗಾದರೂ ಪ್ರಶ್ನೆ ಮೂಡುವುದು ಸಹಜವೇ ಹೌದು.
ಆಶ್ಚರ್ಯವೇ ಮೂಡಿದ್ದು.
ಅದರ ನಿಯಮವೇ ಹಾಗೇ ತಾನೆ. ಆದರೆ ಎರಡು ತುರಗಗಳನ್ನು ನಾನು ನಿಮ್ಮ ಮುಂಭಾಗದಲ್ಲಿ ಇರಿಸಿದವನಿದ್ದೇನೆ. ಒಂದು ನಾವೇ ಪೂಜಿಸಿ ಬಿಟ್ಟಂತಹ ತುರಗ,
ಇನ್ನೊಂದು ಅದೇ ಲಕ್ಷಣಗಳುಳ್ಳ ತುರಗವೇ ಕಾಣುತ್ತದೆ.
ಅದೇ ಲಕ್ಷಣಗಳುಳ್ಳಂತಹ ಮತ್ತೊಂದು ತುರಗ. ಅಪ್ಪ ನಿಮ್ಮ ಆಜ್ಞೆಯನ್ನ ಪಡೆದಂತಹ ನಾನು ಕುದುರೆಯನ್ನು ಅನುಸರಿಸುತ್ತಾ ಅನುಸರಿಸುತ್ತಾ ನಾನಾ ದೇಶಗಳನ್ನು ಸಂಚರಿಸುತ್ತಾ ಹೋದೆ.
ಮಗನೇ,
ಕೆಲವು ದೇಶಗಳನ್ನು ಸಂಚರಿಸುವ ಕಾಲಕ್ಕೆ ನಮ್ಮ ಕುದುರೆಗೆದಿರಾಗಿ ಮತ್ತೊಂದು ಕುದುರೆ ಎನ್ನುವುದು ಆಗಮಿಸುವುದಕ್ಕೆ ತೊಡಗಿತು.
ನಮ್ಮ ತುರಗಕ್ಕೆದಿರಾಗಿ ಇನ್ನೊಂದು ತುರಗ.
ಇನ್ನೊಂದು ತುರಗ. ಮಂತ್ರಿಯಾದಂತಹ ನಕುಲಧ್ವಜನ ಮೂಲಕವಾಗಿ ಅದು ಯಾರದ್ದು ಏನು ಎನ್ನುವುದನ್ನು ಸ್ಪಷ್ಟವಾಗಿ ಅದರಲ್ಲಿ ಬರೆದಂತಹ ಒಕ್ಕಣಿಗೆಯ ಮೂಲಕವಾಗಿ ನಾವು ಓದಿ ತಿಳಿದುಕೊಂಡವನಿದ್ದೇನೆ.
ಆ ತುರಗದ ಹಣೆಯಲ್ಲೂ ಒಕ್ಕಣೆಗಳಿತ್ತು.
ಹೌದು. ಧರ್ಮಪ್ರಭುವಾದ ಗೋತ್ರಹತ್ಯಾ ದೋಷ ಪರಿಹಾರಾರ್ಥವಾಗಿ ಚಂದ್ರಾನ್ವಯದಲ್ಲಿ ಕೀರ್ತಿ ಪತಾಕೆಯನ್ನು ಉತ್ತುಂಗ ಶಿಖರಕ್ಕೇರಿದಂತಹ ಪ್ರಸ್ತುತ ಕಾಲದಲ್ಲಿ ಆಳ್ವಿಕೆಯನ್ನು ಮಾಡುತ್ತಾ ಇರುವ ವಿಷ್ಣು ಭಕ್ತನಾದಂತಹ ಧರ್ಮರಾಯ ಪೂಜಿಸಿಬಿಟ್ಟಂತಹ ತುರಗ.
ಧರ್ಮಜನ ಕುದುರೆ.
ಧರ್ಮರಾಯ ಪೂಜಿಸಿಬಿಟ್ಟಂತಹ ತುರಗವಂತೆ.
ಓಹೋ.
ಬಲ್ಪುಳ್ಳವರು ಕಟ್ಟಿ ಕಾದಾಡುವುದು, ಬಲವಿಹೀನರಾದವರು ಶರಣಾಗತರಾಗುವುದು ಅಂತ ಅದರಲ್ಲೂ ಒಕ್ಕಣಿಗೆ ಬರೆದಿತ್ತಪ್ಪ.
ಸಹಜವಾಗಿಯೇ ಬರೆಯುವುದು ಹಾಗೆ ತಾನೆ.
ಅದನ್ನ ಓದಿದಂತಹ ನಾನು ಕ್ಷತ್ರಿಯರಾದವರು ಕೇವಲ ಪಾಂಡವರು ಮಾತ್ರ ಅಲ್ಲ, ನಮಗೂ ಬಲ್ಪು ಉಂಟು ಎನ್ನುವುದನ್ನು ತೋರಿಸಿಕೊಡುವುದಕ್ಕೆ ಬೇಕಾಗಿ ತುರಗ ಬಂಧನವನ್ನ ಮಾಡಿದೆನಪ್ಪ.
ಧರ್ಮಜನ ತುರಗವನ್ನು ಬಂಧಿಸುವ
ನಾ ಬಂಧನವನ್ನ ಮಾಡಿದೆ. ಹೋರಾಟವನ್ನ ಮಾಡುವುದಕ್ಕೆ ಅನುಸಾಲ್ವನು, ಪ್ರದ್ಯುಮ್ನನು, ಅನಿರುದ್ಧನು, ವೃಷಕೇತ್ವಾದಿ ವೀರರೆಲ್ಲರೂ ಆಗಮಿಸಿದವರು.
ಅವರೆಲ್ಲ ವೀರರುಗಳೇ ಹೌದು.
ಅವರನ್ನೆಲ್ಲರನ್ನೂ ರಣದಲ್ಲಿ ನಾ ಸೋಲಿಸಿದೆ.
ಹೋರಾಡುವ ಸಾಮರ್ಥ್ಯ ನಿನ್ನಲ್ಲಿ ಇದೆ ಮಗನೇ.
ಆ ಕಾಲಕ್ಕಾಗುವಾಗ ಅದರ ನೇತಾರನಾದಂತಹ ಅರ್ಜುನ ಕೃಷ್ಣ ಸಹಿತನಾಗಿ ರಣೋತ್ಸಾಹದಿಂದ ಯುದ್ಧ ಮಾಡುವುದಕ್ಕೆ ಮುಂಭಾಗಕ್ಕೆ ಬಂದ.
ನರನಾರಾಯಣರು ಯುದ್ಧಕ್ಕೆ ಬಂದ್ರೆ ಮಗನೇ, ಮುಂದೆ ಮುಂದೆ
ನರನಾರಾಯಣರೇ ನನ್ನಲ್ಲಿ ಯುದ್ಧವನ್ನು ಮಾಡುವುದಕ್ಕೆ ಮುಂದೆ ಬಂದರು. ನಾನಾ ವಿಧವಾದಂತಹ ಯುದ್ಧಗಳು ಅವರಿಗೂ ನನಗೂ ಆಗಿ ಹೋಯಿತು.
ನರನಾರಾಯಣರ ಜೊತೆ ಯುದ್ಧ ಮಾಡಿದೆ.
ಶಸ್ತ್ರವಿದ್ಯೆ ಇರಬಹುದು, ಧನುಸ್ಸಿನಲ್ಲಿ ಮಾಡುವಂತಹ ಯುದ್ಧ ಇರಬಹುದು, ಎಲ್ಲವಾಯಿತು. ಪಾಂಡವ ಮಧ್ಯಮನಾದಂತಹ ಪಾರ್ಥ ಮೂರ್ಛಾಸ್ಥಿತಿಯನ್ನು ಹೊಂದಿದ.
ಯುದ್ಧದಲ್ಲಿ ಅರ್ಜುನ ಮೂರ್ಛಿತನಾದನೆ.
ಆ ಕಾಲಕ್ಕೆ ಕೃಷ್ಣನೇ ಚಕ್ರಧಾರಿಯಾಗಿ ಬಂದು ನನ್ನನ್ನು ಎದುರಿಸುವುದಕ್ಕಾಗಿ ಬಂದನಪ್ಪ.
ಕೃಷ್ಣ ವಿರೋಧಿಸಿದನೆ.
ಚಕ್ರಧಾರಿಯಾಗಿ ಯುದ್ಧಕ್ಕೆ ಬಂದಂತಹ ಸಮಯದಲ್ಲಿ ಚಕ್ರಧಾರಿಯಾದಂತಹ ಕೃಷ್ಣನನ್ನು ಸೋಲಿಸುವುದರ ಮೂಲಕವಾಗಿ ಪಾರ್ಥ ಹಾಗೂ ಕೃಷ್ಣ ಈರ್ವರನ್ನು ಕೂಡ ಮೂರ್ಛಾಸ್ಥಿತಿಗೆ ನಾ ತಂದವನಿದ್ದೇನಪ್ಪ.
ಕೃಷ್ಣನನ್ನು ಘಾಸಿಗೊಳಿಸಿದೆಯಾ?
ಘಾಸಿಗೊಳಿಸಿ ಅವರು ಇರುವರು ಮೂರ್ಛಾಸ್ಥಿತಿಯಲ್ಲಿರುವ ವೇಳೆಯಲ್ಲಿ ಅವರೇನು ಸೋತಿದ್ದಾರೆ ಎನ್ನುವಂತಹ ಭಾವವನ್ನಿರಿಸಿಕೊಂಡು ಅವರ ತುರಗವನ್ನು ನಮ್ಮ ತುರಗವನ್ನು ಎರಡನ್ನು ತಂದು ನಿಮ್ಮ ಮುಂಭಾಗದಲ್ಲಿರಿಸಿದ್ದೇನಪ್ಪ.
ಕೃಷ್ಣ ಮತ್ತು ಅರ್ಜುನನ್ನು ಘಾಸಿಗೊಳಿಸಿ ಏನು ಮಾಡಿದೆ ಮಗನೇ, ಏನು ಮಾಡಿದೆ?
ತುರಗವನ್ನು ತಂದಿದ್ದೇನೆ.